ನಮಸ್ಕಾರ ಸ್ನೇಹಿತರೆ, ನೀವು ಯಾವಾಗಲಾದರೂ ನಾನು ಅವಳಷ್ಟಾಗಬೇಕು ಅವನಷ್ಟಾಗಬೇಕು ಅಂತೇಳಿ ಯೋಚಿಸಿದ್ದೀರಾ? ಅಂದರೆ ಜಿಮ್ಮಿನಲ್ಲಿ ಬೆಟ್ರ್ ಆಗೋದು, ಕ್ಲಾಸಿನಲ್ಲಿ ಟಾಪರ್ ಆಗೋದು, ಯೂಟ್ಯೂಬಿನಲ್ಲಿ ಸಕ್ಸಸ್ ಆಗೋದು. ಆ್ಯಕ್ಚುಲಿ ಹೇಳಬೇಕಂದ್ರೆ ನೀವು ಯಾರ ಜೊತೆ ಸ್ಪರ್ಧೆ ಮಾಡಬೇಕು ಅಂತೇಳಿ ನಿಮಗೇನಾದ್ರು ಗೊತ್ತಾ? ಅದು ಯಾರ ಜೊತೆನೂ ಅಲ್ಲ ಸ್ನೇಹಿತರೆ, ನಿನ್ನೆ ನಿಮ್ಮ ಜೊತೆಗೆ. ಹೌದು ಸ್ನೇಹಿತರೆ, ನೀವು ಬೆಸ್ಟ್ ಆಗಬೇಕೆಂಬ ಆಸೆ ಬೇಡ, ಆದರೆ ನೀವು ನಿನ್ನೆಗಿಂತ ಇವತ್ತು ಸ್ವಲ್ಪ ಇಂಪ್ರೂವ್ ಆದರೆ ಅದೇ ನಿಮ್ಮ ಬೆಳವಣಿಗೆ. ರವಿ ಎನ್ನುವ ಹುಡುಗ ಒಮ್ಮೆ ಶಾಲೆಯಲ್ಲಿ ಕುಳಿತಿರ್ತಾನೆ, ಮಾರ್ಕ್ಸ್ ತುಂಬ ಕಡಿಮೆ ತೆಗೆದಿರ್ತಾನೆ, ಆಟದಲ್ಲೂ ಅಷ್ಟೇ ಪಾಠದಲ್ಲೂ ಅಷ್ಟೇ ತುಂಬ ವೀಕ್ ಇರ್ತಾನೆ. ಆದರೆ ಅವನ ಜೊತೆಗಿರುವಂಥ ಸ್ನೇಹಿತರು ಮತ್ತು ಎಲ್ಲ ಶಿಕ್ಷಕರು ಅವನಿಗೆ ಹೇಳ್ತಾರೆ, ನೀನು ಆಟದಲ್ಲೂ ಇಲ್ಲ ಪಾಠದಲ್ಲೂ ಇಲ್ಲ, ನೀನು ಕಳಪೆ ಅಂತೇಳಿ. ಒಂದು ದಿನ ರವಿ ಮನೆಯಲ್ಲಿ ಕೂತಿರಬೇಕಾದ್ರೆ ಕನ್ನಡಿ ಮುಂದೆ ನಿಂತು, ನಾನು ಟಾಪರ್ ಆಗಬೇಕಾಗಿಲ್ಲ, ಆದರೆ ನಾನು ನಿನ್ನೆಗಿಂತ ಇವತ್ತು ಸ್ವಲ್ಪ ಇಂಪ್ರೂವ್ ಆಗಬೇಕು ಅಂತೇಳಿ ಡಿಸೈಡನ್ನು ಮಾಡ್ತಾನೆ. ಪ್ರತಿದಿನ ಬೆಳಗ್ಗೆ ಎದ್ದು ಒಂದು ಪ್ರಾಬ್ಲಮನ್ನು ಸಾಲ್ವ್ ಮಾಡ್ತಾನೆ, ಒಂದು ರನ್ ಪ್ರಾಕ್ಟೀಸನ್ನು ಮಾಡ್ತಾನೆ, ಒಂದು ಪುಸ್ತಕವನ್ನು ಓದಲು ಶುರು ಮಾಡ್ತಾನೆ. ಸೊ ಇದೇನೇ ಅವನು ಪ್ರತಿದಿನ ಮಾಡ್ತಾ ಹೋಗ್ತಾನೆ. ಒಂದು ತಿಂಗಳದ ನಂತರ ಅವನ ಶಾಲೆಯಲ್ಲಿ ಒಳ್ಳೆ ಮಾರ್ಕ್ಸ್ ತಗೋತಾನೆ, ಕ್ರಿಕೆಟಿನಲ್ಲಿ ಸೆಲೆಕ್ಷನ್ ಆಗ್ತಾನೆ. ಅವನ ಕಾನ್ಫಿಡೆನ್ಸ್ 200% ಜಾಸ್ತಿ ಆಗಿರುತ್ತೆ. ಇದರಿಂದ ಅವನಿಗೆ ಗೊತ್ತಾಗುತ್ತೆ ಪ್ರತಿದಿನದ ಸುಧಾರಣೆ ಒಂದು ದಿನ ನಮ್ಮ ಕನಸನ್ನು ನನಸು ಮಾಡುತ್ತೆ ಅಂಥೇಳಿ. ಇವತ್ತು ಸೋಷಿಯಲ್ ಮೀಡಿಯಾ ಯುಗ, ಎಲ್ಲರೂ ಕೂಡ ಕಂಪೇರ್ ಮಾಡ್ತಿರ್ತಾರೆ. ಅವನು ಕಾರ್ ತಗೊಂಡ, ಅವಳು ಯುರೋಪಿಗೆ ಹೋದ್ಲು, ಅದು ಅವರ ಲೈಫ್. ಆದರೆ ನೀವು ಯಾರ ಜೊತೆ ಸ್ಪರ್ಧೆ ಮಾಡಬೇಕು ಅನ್ನೋದು ಗೊತ್ತಾ ನಿಮಗೆ? ನಿನ್ನೆ ನಿಮ್ಮ ಜೊತೆ. ನಿನ್ನೆ ನೀವು 20 ಪುಷಪ್ ಮಾಡಿದರೆ ಇವತ್ತು 22 ಮಾಡಿ. ನಿನ್ನೆ 10 ಪೇಜ್ ಓದಿದರೆ ಇವತ್ತು 12 ಪೇಜ್ ಓದಿ. ನಿನ್ನೆ ನೀವು ಕೋಪಗೊಂಡಿದ್ರೆ ಇವತ್ತು ಕೂಲಾಗಿರಿ. ಸೊ ಇದೇ ಅಲ್ವಾ ಗ್ರೋತ್? ಗ್ರೋತ್ ಅಂದರೆ ಪರ್ಫೆಕ್ಷನ್ ಅಲ್ಲ ಸ್ನೇಹಿತರೆ, ಪ್ರೋಗ್ರೆಸ್. ವಿರಾಟ್ ಕೊಹ್ಲಿ ಅವರು ವರ್ಲ್ಡ್ ಬೆಸ್ಟ್ ಕ್ರಿಕೆಟರ್ ಆಗೋದಕ್ಕೆ ಕಾರಣ ಅವರ ಟ್ಯಾಲೆಂಟ್ ಅಲ್ಲ ಸ್ನೇಹಿತರೆ, ಅವರ ಕನ್ಸಿಸ್ಟೆನ್ಸಿ. ಅವರ ಗೋಲ್ ಯಾವಾಗಲೂ ಕೂಡ ಸಿಂಪಲ್ ಆಗಿರ್ತಿತ್ತು, ನಾನು ನಿನ್ನೆಗಿಂತ ಇವತ್ತು ಬೆಟರ್ ಆಗಬೇಕು. ಅದು ಪ್ರಾಕ್ಟೀಸಿನಲ್ಲಾಗಿರ್ಬೋದು, ಡಯಟಿನಲ್ಲಾಗಿರ್ಬೋದು, ಡಿಸಿಪ್ಲಿನಲ್ಲಾಗಿರ್ಬೋದು. ಆದರೆ ಅವರ ಮೈಂಡ್ಸೆಟ್ ಹೇಗಿತ್ತು ಗೊತ್ತಾ? I will beat my yesterday self ಅಂತೇಳಿ. ಇದನ್ನೇ ಸಕ್ಸಸ್ ಫಾರ್ಮುಲಾ ಅಂದರೆ ತಪ್ಪೇನಿಲ್ಲ ಸ್ನೇಹಿತರೆ. ಮಹತ್ವ ಅನ್ನೋದು ಒಂದು ದಿನಕ್ಕೆ ಬರೋದಲ್ಲ, ಪ್ರತಿದಿನ ಉತ್ತಮವಾದಾಗ ಮಾತ್ರ ಬರುತ್ತದೆ. ನಾವು ಎಲ್ಲರೂ ಕೂಡ ಓವರ್ ನೈಟ್ ಸಕ್ಸಸ್ಸನ್ನು ಹುಡುಕ್ತೀವಿ, ಆದರೆ ರಿಯಾಲಿಟಿ ಏನು ಗೊತ್ತಾ? ಗ್ರೋತ್ ಸೈಲೆಂಟ್ ಆಗಿರಬೇಕು, ಸ್ಲೋ ಆಗಿರಬೇಕು, ಸ್ಟಡಿ ಆಗಿರಬೇಕು. ಒಂದು ಗಿಡಕ್ಕೆ ನೀವು ನೀರು ಹಾಕಿದಾಗ ಅದು ನಾಳೆ ಮರ ಆಗೋದಿಲ್ಲ, ಆದರೆ ನೀವು ನೀರು ಹಾಕೋದನ್ನು ನಿಲ್ಲಿಸಿದರೆ ಅದು ಎಂದಿಗೂ ಕೂಡ ಮರ ಆಗೋದಿಲ್ಲ. ಹಾಗೆಯೇ ನಮ್ಮ ಲೈಫಲ್ಲೂ ಕೂಡ ಅಷ್ಟೇ, ನಾವು ಸಣ್ಣ ಸಣ್ಣ ಇಂಪ್ರೂವ್ಮೆಂಟ್ ಮಾಡ್ತಾ ಹೋಗಬೇಕು ನಾಳೆ ಬೆಟರ್ ಲೈಫ್ಗೆ. ಸೊ ಯಾವಾಗಲೂ ಕೂಡ ಅನ್ಕೋಬೇಕು ನಾವು ನಿನ್ನೆಗಿಂತ ಇವತ್ತು ಚೆನ್ನಾಗಿರಬೇಕು, ಅದೇ ನಮ್ಮ ಬುದ್ಧಿವಂತಿಕೆಯ ಸಕ್ಸಸ್ಗೆ ಕೀ ಅಂತಾನೆ ಹೇಳ್ಬೋದು. ಸುಧಾಮೂರ್ತಿಯವರು ಇಂಜಿನಿಯರ್, ಆಥರ್, ಫಿಲೋಸಾಫಿಸ್ಟ್. ಅವರು ಯಾವಾಗಲೂ ಕೂಡ ಒಂದು ಮಾತು ಹೇಳ್ತಾರೆ, I never want to be the best, I just want to better every day ಅಂತೇಳಿ. ಅವರು ಕೋಡಿಂಗ್ ಕಲಿಯುವಾಗ ಪರ್ಫೆಕ್ಷನ್ಗೆ ಹೋಗಲಿಲ್ಲ, ಪ್ರಾಕ್ಟೀಸ್ಗೆ ಹೋದರು. ಅವರು ಒಂದು ಕತೆ ಬರೆಯುವಾಗ ಮೊದಲನೇ ಕತೆ ತುಂಬ ಎವರೇಜ್ ಆಗಿತ್ತು, ಎರಡನೇ ಕತೆ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಿತ್ತು, ಮೂರನೇ ಕತೆ ಬರೆದಾಗ ಅವರ ಕತೆ ಇಡೀ ಜಗತ್ತೇ ಓದಲು ಶುರು ಮಾಡಿತ್ತು. ಇದರ ಮಾರಲ್ ಇಷ್ಟೇ ಸ್ನೇಹಿತರೆ, ಸಣ್ಣ ಸಣ್ಣ ಪ್ರಯತ್ನ ನಾಳೆ ನಿಮ್ಮ ಇತಿಹಾಸ ಬರೆಯುತ್ತದೆ. ನೀವು ನಿನ್ನೆ ಫೇಲ್ ಆಗಿದ್ದೀರಾ, ಅದೇನು ತಪ್ಪೇನಿಲ್ಲ. ಫೇಲ್ ಅಂದ್ರೇ ಲರ್ನಿಂಗ್ ಪಾರ್ಟ್ ಸ್ನೇಹಿತರೆ. ಫೇಲ್ ಅದರ ಅರ್ಥನೇ ಫಸ್ಟ್ ಅಟೆಂಪ್ಟ್ ಇನ್ ಲರ್ನಿಂಗ್ ಅಂತೇಳಿ. ನಿನ್ನೆ ನೀವು ಫೇಲ್ ಆಗಿದ್ದರೆ ಇವತ್ತು ರೀಸನನ್ನು ಹುಡುಕಿ ನಾಳೆ ಇಂಪ್ರೂವ್ ಆಗಿ. ಸಕ್ಸಸ್ ಅಂದರೆ ಫೇಲ್ ಆಗದವರು ಅಲ್ಲ, ಸಕ್ಸಸ್ ಅಂದ್ರೆ ಫೇಲಿಂದ ಕಲಿತು ಬೆಟರ್ ಆಗೋದು. ಒಬ್ಬ ವಿದ್ಯಾರ್ಥಿ ನನ್ನ ವಿಡಿಯೋ ನೋಡ್ತಾ ನನಗೊಂದು ಕ್ವಶನನ್ನು ಕೇಳ್ತಾನೆ. ಏನು ಅಂದರೆ, ಸರ್ ನನಗೆ 5 ಮಾರ್ಕ್ಸಿಗೆ ಬರುತ್ತೆ, ಆದರೆ ನಾನು ಟಾಪರ್ ಆಗಬೇಕು ಹೇಗೆ ಅಂತೇಳಿ. ನಾನು ಅವನಿಗೆ ಸಿಂಪಲಾಗಿ ಉತ್ತರ ಕೊಟ್ಟೆ ಸ್ನೇಹಿತರೆ, ನಿನಗೆ ಇವತ್ತು 5 ಮಾರ್ಕ್ಸ್ ಬರ್ತಿದ್ದೇನಾ, ನಾಳೆ ನೀನು 10 ಮಾರ್ಕ್ಸ್ ಪ್ರಾಕ್ಟೀಸ್ ಮಾಡು. ಯಾಕೆ ಅಂದರೆ ನಿನ್ನೆಗಿಂತ ಇವತ್ತು ನೀನು ಬೆಟರ್ ಆಗಿದ್ದರೆ ನೀನು ಆಲ್ರೆಡಿ ಟಾಪರ್ ಅಂತೇಳಿ. ಹಾಗೆ ಅವನು 5 ಮಾರ್ಕ್ಸಿಂದ ಶುರು ಮಾಡಿದನು 3 ತಿಂಗಳದ ನಂತರ 70 ಮಾರ್ಕ್ಸ್ಗೆ ಓದಲು ಶುರು ಮಾಡ್ತಾನೆ. ಸೊ ಇದೇ ಅಲ್ವಾ ಇಂಪ್ರೂವ್ಮೆಂಟ್. ಇದರಿಂದ ನಾನೊಂದು ಪಾಠ ಕಲಿತೆ ಸ್ನೇಹಿತರೆ, ಕನ್ಸಿಸ್ಟೆನ್ಸಿ ಬೀಟ್ಸ್ ಇಂಟೆಲಿಜೆನ್ಸ್. ಸಕ್ಸಸ್ ಆಗಬೇಕಂದ್ರೆ 4 ಸಿಂಪಲ್ ಫಾರ್ಮುಲಾ ಇದೆ ಸ್ನೇಹಿತರೆ. ನೀವು ಇದನ್ನು ಪ್ರಾಕ್ಟೀಸ್ ಮಾಡಿದ್ರೆ ನಿಮ್ಮ ಗ್ರೋತ್ 100% ಗ್ಯಾರಂಟಿ ಅಂತೇಳಿ ನಾನು ಕೊಡ್ತೀನಿ. Reflection, rate, refine, repeat. So ಈ 4 ಫಾರ್ಮುಲಾಗಳು ಏನೇನು ಕೆಲಸ ಮಾಡುತ್ತೆ ಗೊತ್ತಾ? ರಿಫ್ಲೆಕ್ಷನ್ ಅಂದರೆ ನಿನ್ನೆ ನೀವು ಏನು ಮಾಡಿದ್ರಿ, ರೇಟ್ ಅಂದರೆ ನಿನ್ನೆಗೆ ನೀವು ಎಷ್ಟು ರೇಟನ್ನು ಕೊಡ್ತೀರಾ, ರಿಫೈನ್ ಅಂದರೆ ನಾನು ಎಲ್ಲಿ ಮಿಸ್ಟೇಕ್ ಮಾಡ್ತಾ ಇದ್ದೀನಿ ಅಂತೇಳಿ ಅರ್ಥ, ರಿಪೀಟ್ ಅಂದರೆ ನಾನು ಇನ್ನೂ ಬೆಟರಾಗಿ ಮಾಡ್ಬೋದು ಅಂತೇಳಿ ಅರ್ಥ. ಸೊ ಇದನ್ನು ನೀವು ಏನಾರು ಸಿಂಪಲಾಗಿ ಮಾಡಿದ್ರಪ್ಪ ಅಂದರೆ ನಿಮ್ಮ ಸಕ್ಸಸ್ಗೆ 100% ಗ್ಯಾರಂಟಿನ ನಾನು ಕೊಡ್ತೀನಿ. ನೀವು ಬೆಸ್ಟ್ ಆಗಬೇಕಂತೇಳಿ ಜಗತ್ತು ಹೇಳುತ್ತೆ, ಆದರೆ ಜಗತ್ತಿಗೆ ತೋರಿಸೋದು ಈಸಿ, ನಿಮ್ಮ ನಿನ್ನೆಯನ್ನು ಗೆಲ್ಲೋದು ತುಂಬ ಕಷ್ಟ. ಆದರೆ ಅದನ್ನೇನಾದ್ರು ನೀವು ಗೆದ್ದರೆ ನಿಮಗೆ ಯಾವ ಮೆಡಲ್ನೂ ಬೇಡ, ಯಾವ ಅವಾರ್ಡ್ನೂ ಬೇಡ, ಯಾವ ಸಕ್ಸಸ್ ಬಂದರೂ ಕೂಡ ಸೆಕೆಂಡರಿ ಆಗುತ್ತೆ. ನಿಜವಾಗ್ಲೂ ಗೆಲ್ಲೋರು ಯಾರು ಗೊತ್ತಾ? ತಮ್ಮನ್ನು ಯಾರು ತಾವೇ ಸೋಲಿಸ್ತಾರಲ್ಲ ಅವರು ನಿಜವಾದ ಗೆಲ್ಲುವವರು. From today onwards, stop saying I want to be the best, start saying I want to BeBetterThanYesterday. ನೆನಪಿರಲಿ ಸ್ನೇಹಿತರೆ, ಸಣ್ಣ ಸಣ್ಣ ಬೆಳವಣಿಗೆ ನಾಳೆ ನಿಮ್ಮ ದೊಡ್ಡ ಟ್ರಾನ್ಸ್ಫಾರ್ಮೇಷನ್ ಮಾಡುತ್ತದೆ. ಈ ವಿಡಿಯೋ ನಿಮಗೇನಾರ ಮೋಟಿವ್ ಅನ್ಸಿದ್ರೆ ನಿಮ್ಮ ಒಬ್ಬ ಸ್ನೇಹಿತನಿಗೆ ಶೇರ್ ಮಾಡಿ, ಕಮೆಂಟಿನಲ್ಲಿ ಬರೀರಿ ನಾನು ನಿನ್ನೆಯನ್ನು ಗೆಲ್ತೀನಿ ಅಂಥೇಳಿ. ಇದೇ ಥರ ಮೋಟಿವೇಶನ್, ಇನ್ಸ್ಪಿರೇಷನ್ ವಿಡಿಯೋಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್.